ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಸಂತೆಬೆನ್ನೂರು ಫೈಜ್ನಟ್ರಾಜ್ ಅವರು ಬರೆದಿರ್ತಕ್ಕಂತಹ ನಿಮ್ಮಂತೆ ನಾನೂ ಕೂಡ ಅಂತಕ್ಕಂಥ ಕವಿತೆಯನ್ನು ಕುರಿತು ಚರ್ಚೆ ಮಾಡೋಣ. ಇವರ ಮೂಲ ಹೆಸರು ಸೈಯದ್ ಫೈಜುಲ್ಲಾ ಅಂತೇಳಿ ಕರಿತೀವಿ. ಗೆಳೆಯನಾಗಿರ್ತಕ್ಕಂತಹ ನಟರಾಜ್ ಅವರ ಅಕಾಲಿಕ ಮರಣದಿಂದ ಕುಗ್ಗೋಗ್ತಕ್ಕಂತಹ ಫೈಜುಲ್ಲಾ ಅವರು ತಮ್ಮ ಹೆಸರನ್ನು ಗೆಳೆಯನ ನೆನಪಿಗಾಗಿ ಬದಲಾಯಿಸ್ಕೊಳ್ತಾರೆ, ಫೈಜ್ ನಟರಾಜ್ ಅಂತೇಳಿ ಕರ್ಕೊಳ್ತಾರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಅದಕ್ಕಿಂತ ಮುಂಚೆ ಸೈಯದ್ ಫೈಜುಲ್ಲಾ ಅಂತಕ್ಕಂಥ ಹೆಸರಿಂದ ಅವರು ಕರ್ಕೊಳ್ತಾ ಇರ್ತಾರೆ. ತಾವು ಬೆಳೆದಂತಹ, ತಮಗೆ ಬದುಕು ಕೊಟ್ಟಂತಹ ಊರು ಸಂತೆಬೆನ್ನೂರು. ಹಾಗಾಗಿ ತಮ್ಮ ಹೆಸರಲ್ಲಿ ಹುಟ್ಟಿದ ಊರು ಹಾಗೂ ತಮ್ಮ ಹೆಸರಿನ ಜೊತೆಗೆ ಗೆಳೆಯನ ಹೆಸರು ಸೇರಿಸ್ಕೊಂಡು ಸಂತೆಬೆನ್ನೂರು ಫೈಜ್ನಟ್ರಾಜ್ ಅಂತೇಳಿ ನಾವು ಲೇಖಕರನ್ನು ಕರಿತೀವಿ. ಮೂಲತಃ ದಾವಣಗೆರೆ ಜಿಲ್ಲೆಯ ಸಂತೆಬೆನ್ನೂರವರು ಕನ್ನಡ ಅಧ್ಯಾಪಕರಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ನಿಮ್ಮಂತೆ ನಾನು ಕೂಡ ಅಂತಕ್ಕಂತಹ ಪದ್ಯವನ್ನು ಬುದ್ಧನಾಗ ಹೊರಟು ಅಂತಕ್ಕಂತಹ ಕೃತಿಯಿಂದ ಆರಿಸಿಕೊಳ್ಳಲಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಅನೇಕ ಕೃತಿಗಳನ್ನು ಕೂಡ ಶ್ರೀಯುತರು ಬರೆದಿದ್ದಾರೆ. ಎದೆಯೊಳಗಿನ ತಲ್ಲಣ, ಬುದ್ಧನಾಗ ಹೊರಟು, ಬುದ್ಧನಿಗೆ ಕೊರೋನಾ ಸೋಂಕಿಲ್ಲ, ಮತ್ತೆ ಮತ್ತೆ ಹೇಗೆ ಆಡಲಿ, ಮಂತ್ರದಂಡ, ಸ್ನೇಹದ ಕಡಲಲ್ಲಿ, ಅಬ್ಬಿದ ಮಲೆ ಮಧ್ಯದೊಳಗೆ, ಕೇಳದ ನಿಮಗೀಗ, ಲೋಕದ ಡೊಂಕು, ಹೀಗೆ ನಾವು ಅವರ ಕವನಗಳನ್ನು, ಕವನ ಸಂಕಲನಗಳನ್ನು ಗುರುತಿಸ್ಬೋದು. ಇವರ ಸಾಹಿತ್ಯ ಸೇವೆಗೆ ಸಂಚಯ ಕಾವ್ಯ ಪ್ರಶಸ್ತಿ, ಸ್ನೇಹಶ್ರೀ ಪ್ರಶಸ್ತಿ, ಗವಿಸಿದ್ದ ಕಾವ್ಯ ಪ್ರಶಸ್ತಿ, ಮುಸ್ಲಿಂ ಸಾಹಿತ್ಯ ಪ್ರಶಸ್ತಿ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೋದು. ಹಾಗಾದರೆ ಇವತ್ತಿನ ತರಗತಿಯಲ್ಲಿ ನಾವು ನಿಮ್ಮಂತೆ ನಾನು ಕೂಡ ಅಂತಕ್ಕಂಥ ಪದ್ಯವನ್ನು ಕುರಿತು ಚರ್ಚೆ ಮಾಡೋಣ. ಈ ಪದ್ಯದಲ್ಲಿ ನಾವು ಬಹಳ ಮುಖ್ಯವಾಗಿ ಮನುಷ್ಯನ ಆತ್ಮಾವಲೋಕನ, ಸಾಮಾಜಿಕ ವಿಡಂಬನೆ, ಮಾನವೀಯ ಮೌಲ್ಯ, ಮನುಷ್ಯನ ಇಬ್ಬಗೆಯ ನಾಟಕೀಯ ವ್ಯಕ್ತಿತ್ವ ಅಂತಕ್ಕಂಥದ್ದಿಲ್ಲಿ ಅನಾವರಣ ಆಗ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಕವಿತೆ ಹೀಗೆ ಆರಂಭ ಆಗುತ್ತೆ. ದೊಡ್ಡ ಕೆಲಸವೇನಲ್ಲ, ಒಬ್ಬನೇ ಇದ್ದಾಗ ಬುದ್ಧನಾಗುತ್ತೇನೆ, ಸದಾ ಒಳಿತು ಚಿಂತಿಸಿ ಎದೆಗೊರಗಿದ ವಿಷಯಗಳ ಮಾತಾಡಿಸಿ ಕೊಡವಿ ಹೇಳುತ್ತೇನೆ ಅಂತೇಳಿ ಮೊದಲನೇ ಭಾಗದಲ್ಲಿ ಹೇಳ್ತಾರೆ. ಒಬ್ಬನೇ ಇದ್ದಾಗ ಬುದ್ಧ ಆಗ್ತಕ್ಕಂಥದ್ದು ಬಹಳ ದೊಡ್ಡ ವಿಚಾರ ಅಲ್ಲ. ಆದರೆ ನಿಜವಾಗ್ಲೂ ನಾವು ಬುದ್ಧನ ತತ್ವಗಳನ್ನು ಅಳವಡಿಸ್ ಅಳವಡಿಸ್ಕೊಳ್ತಕ್ಕಂಥದ್ದು ಇವತ್ತು ಬಹಳ ಮುಖ್ಯ.
ಹಾಗಾಗಿನೇ ಈ ಕವಿತೆ ಅತ್ಯಂತ ಸರಳ ಸುಂದರ ಭಾಷೆಯೊಂದಿಗೆ ಆಧುನಿಕ ಕನ್ನಡ ಕಾವ್ಯದಾಟಿಯಲ್ಲಿ ರೂಪುಗೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿ ಅವರು ಹೇಳೋ ಹಾಗೆ ದೊಡ್ಡ ಕೆಲಸವೇನಲ್ಲ, ಒಬ್ಬನೇ ಇದ್ದಾಗ ಬುದ್ಧನಾಗುತ್ತೇನೆ ಅಂತೇಳಿ ಕವಿತೆಯನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ಕವಿ ತನ್ನ ಆತ್ಮಾವಲೋಕನ ಮಾಡಿಕೊಳ್ತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಅದರ ಜೊತೆಗೆ ಸಾಮಾಜಿಕ ಜೀವನದ ಕುರಿತ ಮೌಲ್ಯಗಳ ಕುರಿತು ಒಳಿತನ್ನು ಚಿಂತಿಸಿ ಆ ವಿಷಯಗಳನ್ನು ಅರಿತು ಸಮಾಜ ಕಟ್ಟುವ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗಿದೆ. ಆ ಮಾಡಬೇಕಾಗಿರ್ತಕ್ಕಂತಹ ಅನಿವಾರ್ಯತೆಯನ್ನು ಈ ಭಾಗ ಏನು ಮಾಡ್ತಾ ಇದೆ, ತಿಳಿಸ್ತಾ ಇದೆ. ಹಾಗಾಗಿ ಸಮಾಜಕ್ಕೆ, ಸಮಾಜದೊಳಗಿರ್ತಕ್ಕಂತಹ ಅನೇಕ ಸಮಸ್ಯೆಗಳಿಂದ ಹೊರಗೆ ಬರ್ತಕ್ಕಂತಹ ವಿಚಾರಗಳನ್ನು ಇಲ್ಲಿ ಚರ್ಚೆ ಮಾಡ್ತಾರೆ. ಎರಡನೇ ಪದ್ಯ ಹೀಗೆ ಆರಂಭ ಆಗುತ್ತೆ. ನೀವು ಸಿಕ್ಕುತ್ತೀರಿ ಉಭಯ ಕುಶಲದ ನಂತರ ಮಣ್ಣ ಮೇಲಿನ ಧೂಳಿನಂತೆ, ಜಗದ ಬಗ್ಗೆ ಝಾಡಿಸಿ ರೆಂಬೆ ಕೊಂಬೆಗಳ ಸವರಿ ಇಡೀ ಕಳೆಯ ಕಿತ್ತನೆಂದು ಬೀಗಿ ಮನೆ ಸೇರುತ್ತೇನೆ, ಕಾಂಡ ಮತ್ತು ಬೇರಿನ ನಗುವ ಕೇಳಿಸಿಕೊಳ್ಳದೆ. ಅಂದರೆ ಮನುಷ್ಯ ಸಹಜವಾಗಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿದ ನಂತರ ಈ ಮಣ್ಣ ಮೇಲಿನ ಧೂಳಿನಂತೆ ಜಗಕ್ಕೆ ಅಂಟಿರ್ತಕ್ಕಂತಹ ಅನೇಕ ಸಾಮಾಜಿಕ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತಕ್ಕಂತಹ ನಿಲುವು, ಆ ನಿಲುವಿನೊಂದಿಗೆ ಅದಕ್ಕಾಗಿ ಸಿದ್ಧತೆಯನ್ನು ನಡೆಸ್ತಾ ಸಮಾಜದಲ್ಲಿ ಬೇರು ಬಿಟ್ಟಿರ್ತಕ್ಕಂತಹ ಅನೇಕ ಸಮಸ್ಯೆಗಳನ್ನು ರೆಂಬೆ ಕೊಂಬೆಗಳನ್ನು ಸವರಿ ಸಿದ್ಧ ಮಾಡುವ ರೀತಿಯಲ್ಲಿ ಅಥವಾ ಹೊಲದಲ್ಲಿ ರೈತ ಕಳೆಯನ್ನು ಕಿತ್ತು ಪೈರನ್ನು ಬೆಳೆಸುವ ರೀತಿಯಲ್ಲಿ ಸಮಾಜವನ್ನು ಸರಿದಾರಿಗೆ ಕೊಂಡೊಯ್ಯಬೇಕು ಅಂತಕ್ಕಂತಹ ಆಶಯದೊಂದಿಗೆ, ಆತ್ಮಾವಲೋಕನದೊಂದಿಗೆ ಮನಸ್ಸಂತೋಷವನ್ನು ಪಡುತ್ತಾ ಸಂಭ್ರಮಿಸುವ ಕವಿ ಮನಸ್ಸು ಕಾಂಡ ಮತ್ತು ಬೇರಿನ ನಗುವ ಕೇಳಿಸಿಕೊಳ್ಳುವ ರೀತಿಯಲ್ಲಿ ಸಂತಸದಿಂದ ಮನೆಯನ್ನು ಸೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಚಿತ್ರಣವನ್ನು ಕೊಡ್ತಾರೆ. ಹಾಗಾಗಿ ಬರೀ ಮೇಲಿರುವ ಧೂಳನ್ನು ನಾವು ಹೋಗ್ಲಾಡಿಸಿದ್ರೆ ಅಷ್ಟಕ್ಕೆ ಮುಗಿಯಲ್ಲ. ನಾವು ಈ ಸಮಾಜದಲ್ಲಿ ಬೇರು ಬಿಟ್ಟಿರ್ತಕ್ಕಂತಹ ಅನೇಕ ಸಮಸ್ಯೆಗಳನ್ನು ಬುಡ ಸಮೇತವಾಗಿ ಕಿತ್ತಾಕಬೇಕು. ಬಡತನ ಇರ್ಬೋದು, ನಿರುದ್ಯೋಗ ಇರ್ಬೋದು, ಭ್ರಷ್ಟಾಚಾರ ಇರ್ ಇರ್ಬೋದು, ಮಹಿಳೆಯರ ಮೇಲೆ ನಡೀತಕ್ಕಂಥ ಅತ್ಯಾಚಾರ ಇರ್ಬೋದು, ಸ ಅಥವಾ ಮೂಢನಂಬಿಕೆಗಳಿರ್ಬೋದು, ಏನೇನು ಈ ಸಮಾಜದಲ್ಲಿ ಸಾಮಾಜಿಕ ಸಮಸ್ಯೆಗಳಿದಾವೋ ಅವುಗಳನ್ನು ನಾವು ಬುಡ ಸಮೇತವಾಗಿ ಕಿತ್ತಾಕಬೇಕು.
ಅಷ್ಟೇ ಅಲ್ಲ, ನಾವು ಗಿಡ ಹೊರಗಿರ್ತಕ್ಕಂತಹ ಅದರ ವೈಭವವನ್ನು ನೋಡಿ ಸಂತೋಷ ಪಡೋದಲ್ಲ. ಒಂದು ಮರ ಹೊರಗಡೆಗೆ ದೈತ್ಯವಾಗಿ ಅತ್ಯಂತ ಸಮೃದ್ಧವಾಗಿ ಕಾಣೋದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬೇರು. ಬೇರು ಎಷ್ಟು ಸದೃಢವಾಗಿ ಭೂಮಿಯ ಆಳದಲ್ಲಿರುತ್ತೋ ಅಷ್ಟು ಮರ ಅಂತಕ್ಕಂಥದ್ದು ಆಕಾಶದ ಕಡೆಗೆ ಅದು ಬೆಳೆಯೋದಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ನಾವು ಇಂತಹ ಈ ಸಮಾಜದ ಒಳಗಿರ್ತಕ್ಕಂತಹ ಮರ್ಮಗಳನ್ನು ಅರಿಬೇಕು, ಅವುಗಳನ್ನು ನಾವು ಈ ಸಮಾಜದಿಂದ ದೂರ ಮಾಡಬೇಕಾಗಿದೆ, ಒಂದು ಹೊಸ ಸಮಾಜವನ್ನು ಕಟ್ಟಬೇಕಾಗಿದೆ ಅಂಥೇಳಿ ಲೇಖಕರು ಹೇಳ್ತಾರೆ. ಹಾಗಾಗಿನೇ ರೈತ ಕಳೆಯನ್ನು ಕಿತ್ತು ಹೇಗೆ ಒಂದು ಉತ್ತಮವಾಗಿರ್ತಕ್ಕಂತಹ ಫಸಲನ್ನು ಬೆಳೀತಾನೋ ಹಾಗೆ ಈ ಸಮಾಜದ ಒಳಗಿರ್ತಕ್ಕಂತಹ ಈ ಸಮಸ್ಯೆಗಳನ್ನು ತೆಗೆದುಹಾಕಿ ಒಂದು ಉತ್ತಮ ಸಮಾಜವನ್ನು ಕಟ್ಟುವ ಕೆಲಸ ಅಂತಕ್ಕಂಥದ್ದು ಆಗಬೇಕು ಅಂಥೇಳಿ ಕವಿಯ ಮನಸ್ಸಲ್ಲಿ ಬಯಸ್ತಾ ಇರತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಮೂರನೇ ಪದ್ಯ ಹೀಗೆ ಆರಂಭ ಆಗುತ್ತೆ. ಅದರಲ್ಲಿ ನಿಮ್ಮಂತೆ ನಾನೂ ಕೂಡ ಹೆಣ್ಣು ಹೊನ್ನು ಮಣ್ಣುಗಳೆಂದು ಸಣ್ಣಗೆ ಭಾಷಣ ಬಿಗಿಯುತ್ತೇನೆ, ಕಣ್ಣೆದುರು ಉಸಿರು ಚೆಲ್ಲಿದ ಭ್ರೂಣಗಳ ಸದ್ದಿಗೆ ಮೌನಿ ಈ ಲೋಕ ಮತ್ತು ನಾನು. ಇಲ್ಲಿ ಮನುಷ್ಯನ ಇಬ್ಬಗೆಯ ನೀತಿ ಮತ್ತು ಅಸಹಾಯಕತೆ ಅಂತಕ್ಕಂಥದ್ದು ಈ ಭಾಗದಲ್ಲಿ ಕಂಡುಬರುತ್ತೆ. ಅಂದರೆ ಸಮಾಜದಲ್ಲಿ ನಡೀತಕ್ಕಂತಹ ಅನೇಕ ಘಟನೆಗಳನ್ನು ಕುರಿತು ಮಾತನಾಡುವಾಗ ಒಳಿತನ್ನು ಮಾತ್ರ ಮಾತನಾಡುತ್ತಾ ಹೆಣ್ಣು ಹೊನ್ನು ಮಣ್ಣುಗಳೆಂದು ನಾವೇನು ಮಾಡ್ತೀವಿ, ಭಾಷಣವನ್ನು ಬಿಗಿತೀವಿ. ನಮ್ಮ ಶ್ರೇಷ್ಠತೆಯನ್ನು ಮಾತ್ರ ನಾವೇನು ಮಾಡ್ತೀವಿ, ಹೇಳ್ಕೊಳ್ತೀವಿ, ಕೊಚ್ಕೊಳ್ತೀವಿ. ಆದರೆ ಕಣ್ಣೆದುರೇ ನಡೀತಕ್ಕಂತಹ ಘಟನೆಗಳನ್ನು ಮರಿತೀವಿ ನಾವು. ಉಸಿರು ಚೆಲ್ಲಿರ್ತಕ್ಕಂಥ ಭ್ರೂಣಗಳ ಬಗ್ಗೆ ಭಾಷಣವನ್ನು ಬಿಗಿಯುತ್ತಾ ನಮ್ಮ ಶ್ರೇಷ್ಠತೆಯನ್ನು ಮಾತ್ರ ಹೇಳಿಕೊಳ್ತೇವೆ ಹೊರತು, ಆದರೆ ಕಣ್ಣೆದುರೇ ನಡೀತಕ್ಕಂತಹ ಆ ಭ್ರೂಣಗಳ ಸದ್ದಿಗೆ ಮೌನವಾಗಿ ಹೋಗ್ಬಿಡ್ತೀವಿ. ಹಾಗಾಗಿ ಇಂದಿಗೂ ಕೂಡ ಈ ಹೆಣ್ಣು ಭ್ರೂಣ ಹತ್ಯೆ ಅಂತಕ್ಕಂಥದ್ದು ಮತ್ತು ಲಿಂಗ ತಾರತಮ್ಯತೆ ಅಂತಕ್ಕಂಥ ಶೋಷಣೆ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಕವಿತೆ ಬಹಳ ಸೂಕ್ಷ್ಮವಾಗಿ ಈ ವಿವರಗಳನ್ನು ಬಿಚ್ಚಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇವತ್ತು ಸಮಾಜದಲ್ಲಿ ಹೆಣ್ಣಿಗಾಗಿ, ಮಣ್ಣಿಗಾಗಿ, ಹೊನ್ನಿಗಾಗಿ ಏನೆಲ್ಲ ನಡೀತಿದ್ದಾವೆ ಇತಿಹಾಸದ ಪುಟಗಳಲ್ಲಿ ನಾವು ಅವುಗಳನ್ನು ನೋಡ್ಬೋದು. ಇಡೀ ಮಣ್ಣನ್ನು ಆಕ್ರಮಿಸ್ಕೊಳ್ತೀವಿ ನಂದು ಅಂತಕ್ಕಂತಹ ಒಂದು ಆಸೆಯನ್ನು ಬಿತ್ತಿದಂತಹ ಮಹಾಭಾರತದ ಮಹಾಕಾವ್ಯದಲ್ಲಿ ಮಣ್ಣಿಗಾಗಿ ನಡೆಯುತ್ತೆ. ಮಣ್ಣಿಗಾಗಿ ನಡೆದದ್ದು ಮಹಾಭಾರತ, ಹೆಣ್ಣಿಗಾಗಿ ನಡೆದದ್ದು ರಾಮಾಯಣ. ಹೆಣ್ಣಿಗಾಗಿ ನಡೆದಂತಹ ರಾಮಾಯಣದಲ್ಲಿ ರಾವಣ ಸೀತೆಯ ಮೇ ಸೀತೆಯನ್ನು ಅಪಹರಿಸುವ ಮೂಲಕ ತನ್ನ ಸಾವನ್ನು ಅವನೇ ಸ್ವೀಕರಿಸ್ತಾನೆ. ಹಾಗೆ ಭೂಮಿಗಾಗಿ ಮಹಾಭಾರತದಲ್ಲಿ ಅಣ್ಣ ತಮ್ಮಂದರು ದಾಯಾದಿ ಕಲಹಕ್ಕೆ ಒಳಗಾಗಿ ಅಲ್ಲಿ ನಾಶ ಆಗ್ತಕ್ಕಂಥದ್ದನ್ನು ನೋಡ್ತೀವಿ.
ಹಣದ ಮೇಲಿನ ವ್ಯಾಮೋಹಕ್ಕಾಗಿ ಇವತ್ತು ನೀವು ಇವತ್ತು ವಿದ್ಯಾವಂತವರ ವಿದ್ಯಾವಂತರೇ ಇವತ್ತು ತಂದೆ ತಾಯಿಗಳನ್ನು ಹೊರಗಾಕ್ತಕ್ಕಂಥದ್ದು, ಅಥವಾ ಹಣ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಇನ್ನೊಬ್ಬರನ್ನು ಕ್ರೌರ್ಯವಾಗಿ ಅವ್ರ ಮೇಲೆ ನಾವು ದಾಳಿ ಮಾಡ್ತಕ್ಕಂಥದ್ದು, ಹತ್ಯೆ ಮಾಡ್ತಕ್ಕಂಥದ್ದು, ಇವೆಲ್ಲವೂ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿನೇ ಇವತ್ತು ನಾವು ಹೆಣ್ಣು ಹೊನ್ನು ಮಣ್ಣಿನ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಬಿಗಿತೀವಿ. ಆದರೆ ನಮ್ಮ ಕಣ್ಣು ಮುಂದೆನೇ ಇದೇ ಹೆಣ್ಣಿಗಾಗಿ, ಇದೇ ಹೊನ್ನಿಗಾಗಿ, ಇದೇ ಮಣ್ಣಿಗಾಗಿ ನಡಿಬಾರದ ಘಟನೆಗಳು ಈ ಸಮಾಜದಲ್ಲಿ ನಡೀತಾ ಇದ್ದಾವೆ. ಆದರೆ ನಾವು ಅದರ ವಿರುದ್ಧ ಮಾತನಾಡದೆ ನಾವು ಮೌನವಾಗಿ ಉಳ್ಕೊಳ್ತಾ ಇದ್ದೀವಿ. ನೀವು ಸುಮ್ಮನಾಗ್ತಾ ಇದ್ದೀರಾ, ಒಬ್ಬ ಕವಿಯಾಗಿ ನಾನು ಕೂಡ ಅಂಥೇಳಿ ಅಲ್ಲಿ ಆಶ್ಚರ್ಯಕರ ಚಿಹ್ನೆ ಕಂಡು ಬರ್ತಾ ಇದೆ. ಅಂದರೆ ನೀವು ಮಾತನಾಡದೇ ಇದ್ದರೆ ನಾನು ಹೇಗೊಬ್ಬ ಕವಿಯಾಗಿ ಮಾತಾಡಲಿ? ನೀವು ಮಾತನಾಡಿಸಿದ ನೀವು ಮಾತನಾಡಿದರೆ ಇಂಥ ವ್ಯವಸ್ಥೆಯ ವಿರುದ್ಧ ನಾನು ಕೂಡ ಒಬ್ಬ ಕವಿಯಾಗಿ ನನ್ನ ಧ್ವನಿಯನ್ನು ನಾನು ಎತ್ತೋದಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇವತ್ತೆಲ್ಲದರದ ಹಿಂದುಗಡೆಗೆ ಯಾವುದು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಹೆಣ್ಣು, ಹೊನ್ನು, ಮಣ್ಣು, ಈ ವಿಚಾರಗಳು ಇವತ್ತು ಇಂಥವುಗಳಿಗಾಗಿ ಇವತ್ತೇನಾಗ್ತಾ ಇದೆ, ಆಗಬಾರದ ಘಟನೆಗಳು ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವುಗಳ ಮೇಲೆ ಅತಿಯಾದ ವ್ಯಾಮೋಹ ಅಂತಕ್ಕಂಥದ್ದು ಸಲ್ಲದು ಅಂತ ಹೇಳ್ತಾರೆ. ಇವತ್ತು ಮೂಢನಂಬಿಕೆನೋ ಅಥವಾ ಮನುಷ್ಯನಿಗೆ ಪುರುಷ ಅಂತಕ್ಕಂತಹ ಒಂದು ಅಹಮ್ಮು ಇವತ್ತು ಎಷ್ಟೋ ಆಸ್ಪತ್ರೆಗಳಲ್ಲಿ ಇವತ್ತು ಹೆಣ್ಣು ಭ್ರೂಣಗಳು ಹತ್ಯೆ ಆಗ್ತಾ ಇರ್ತಕ್ಕಂಥದ್ದು, ಇವತ್ತು ಸಮಾಜವೇ ಅದಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಒಂದು ಕಠಿಣವಾದ ಕಾನೂನುಗಳು ಇವತ್ತು ಇನ್ನೂ ಈ ಸಮಾಜಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಅಂತಕ್ಕಂಥದ್ದನ್ನು ಕವಿತೆ ಏನು ಮಾಡುತ್ತಿಲ್ಲಿ ಹೇಳ್ತಾ ಇದೆ. ಹಾಗಾಗಿ ಇವತ್ತು ನಾವು ಮಾತನಾಡದೇ ಇದ್ದರೆ, ನಾವು ಧ್ವನಿಯನ್ನು ಎತ್ತದೇ ಇದ್ದರೆ ಇನ್ನಷ್ಟು ಈ ಅವಘಡಗಳು ಸಂಭವಿಸ್ತವೆ ಅಂತಕ್ಕಂಥದ್ದನ್ನು ಈ ಪಠ್ಯಭಾಗದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿನೇ ಇಲ್ಲಿ ಬಹಳ ಚೆನ್ನಾಗಿ ಹೇಳ್ತಕ್ಕಂಥದ್ದು, ಕಾಂಡ ಮತ್ತು ಬೇರಿನ ನಗುವ ಕೇಳಿಸಿಕೊಳ್ಳು ಅಂತೇಳಿ ಹೇಳ್ತಾರೆ. ನಾವು ಬರೀ ಮೇಲೆ ನೋಡ್ತಕ್ಕಂಥ ಮೇಲ್ಸ್ತರದಲ್ಲಿ ನೋಡ್ತಕ್ಕಂಥದ್ದಲ್ಲ, ಕೆಳಸ್ತರದಲ್ಲಿರ್ತಕ್ಕಂಥ ನೋವುಗಳನ್ನು, ಅವರ ತುಮುಲಗಳನ್ನು, ಅವರ ಕಸ ಅವರ ಕಷ್ಟಗಳನ್ನು, ಅವರ ವೇದನೆಗಳನ್ನು ನಾವು ಅರಿಬೇಕು ಅಂತೇಳಿ ಏನು ಮಾಡ್ತಾರೆ, ಹೇಳ್ತಾ ಹೋಗ್ತಾರೆ. ಇನ್ನು ನಾಲ್ಕನೇ ಭಾಗದಲ್ಲಿ ಸ್ವರವೇ ಇಲ್ಲದ ದನಿಗೆ ಅಕ್ಷರ ತುಂಬಿಸಲು ಸೋಲುತ್ತೇನೆ, ಬಿಳಿ ಅಂಗಿಯ ಒಳಗಿನ ಕಪ್ಪು ಮನುಷ್ಯ ನಾನು, ಆತ್ಮವನ್ನು ಮನೆಯೊಳಗೆ ನಗುವ ಗಾಂಧೀಜಿ ಫೋಟೋದ ಮಳೆಗೆ ನೇತು ಹಾಕಿ ಬಂದಿದ್ದೇನೆ, ನಿಜ ನಿಮ್ಮಂತೆಯೇ. ಅಂದರೆ ಸಮಾಜದಲ್ಲಿ ನಮ್ಮ ಕಣ್ಣು ಮುಂದೆ ಏನೆಲ್ಲ ನಡೀತಾ ಇದ್ದರೂ ಕೂಡ ಅದರ ಅರಿವು ಕೂಡ ನಮಗಿರುತ್ತೆ. ಆದರೂ ಸಹ ನಾವೇನು ಮಾಡ್ತೀವಿ, ಸ್ವರವೇ ಇಲ್ಲದ ಹಾಗೆ ನಾವೇನು ಮಾಡ್ತೀವಿ, ನಾವು ಧ್ವನಿಯನ್ನು ಎತ್ತಲ್ಲ. ಹಾಗಾಗಿ ಅಂತಹ ನಮ್ಮ ಕಣ್ಣು ಮುಂದೆಲೇ ಅನ್ಯಾಯ ಆಗ್ತಕ್ಕಂತಹ ವಿಚಾರಗಳಿಗೆ ನಾವು ಧ್ವನಿಯನ್ನು ಸೇರಿಸಬೇಕು, ಅಕ್ಷರವನ್ನು ತುಂಬಿಸಬೇಕು. ಆದರೆ ಧ್ವನಿಯನ್ನು ತುಂಬ್ತಾ ಇಲ್ಲ, ಅಕ್ಷರವನ್ನು ಕೂಡ ನಾವೇನು ಮಾಡ್ತಾ ಇದ್ದೀವಿ, ಬ ರಚನೆಯನ್ನು ಮಾಡ್ತಾ ಇಲ್ಲ, ಅಕ್ಷರ ರೂಪವನ್ನು ಸಹ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಧ್ವನಿಯನ್ನು ಎತ್ತದೇ ಇದ್ದರೆ, ಅಕ್ಷರ ರೂಪವನ್ನು ಕೊಡದೇ ಇದ್ದರೆ ಈ ವ್ಯವಸ್ಥೆಯನ್ನು ನಾವು ತಿದ್ದೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಅಂತೇಳಿ ಏನು ಮಾಡ್ತಾರೆ ಇಲ್ಲಿ ಕವಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಕೂಡ ತೋರ್ಪಡಿಕೆಗೆ ಬಿಳಿಯ ವಸ್ತ್ರವನ್ನು ತೊಟ್ಟು ಮನಸ್ಸಿನೊಳಗೆ ನೋವನ್ನು ತುಂಬಿಕೊಂಡಿರ್ತಕ್ಕಂಥ ನಾವುಗಳು ಆತ್ಮವನ್ನು ಮನೆಯೊಳಗೆ ನಗುವ ಗಾಂಧೀಜಿ ಫೋಟೋದ ಮೊಳಗೆ ನೇತು ಹಾಕಿ ಬಂದಿದ್ದೇನೆ ಅಂತಕ್ಕಂಥ ಸಾಲಿನೊಂದಿಗೆ ಕವಿತೆ ಸಾಮಾಜಿಕ ವಿಡಂಬನೆಯನ್ನು ಮಾಡುತ್ತೆ. ಆದರ್ಶಗಳು ಗಾಂಧಿ ಫೋಟೋದಂತೆ ಪೂಜಿತವಾಗಿವೆ ಈ ಸಮಾಜದಲ್ಲಿ, ಪ್ರದರ್ಶನಕ್ಕೊಳಪಟ್ಟಿದ್ದಾವೆ, ಆದರೆ ಅವು ಅಸ್ತಿತ್ವಕ್ಕೆ ಬರ್ತಾ ಇಲ್ಲ ಅಂತಕ್ಕಂಥ ಅಳಲು, ದುಃಖ ಈ ಕವಿ ಮನಸ್ಸಿನದಾಗಿರ್ತಕ್ಕಂಥದ್ದನ್ನು ನಾವು ಈ ಭಾಗದಲ್ಲಿ ನೋಡ್ತಾ ಇದ್ದೀವಿ. ಬರೀ ಇವತ್ತು ನಾವು ಬಿಳಿ ಅಂಗಿ ಗಾಂಧಿ ಫೋಟೋ ಹಾಕ್ಕೊಂಡು ಅಡ್ಡಾಡ್ತಕ್ಕಂಥದ್ದಲ್ಲ, ಅವರು ಹೇಳಿಕೊಟ್ಟಂತಹ, ಅವರು ಹಾಕಿಕೊಟ್ಟಂತಹ ಹೆಜ್ಜೆಗಳನ್ನು ಪಾಲಿಸ್ತಕ್ಕಂಥದ್ದು ಇವತ್ತು ಬಹಳ ಮುಖ್ಯ. ಹಾಗಾಗಿ ಸಮಾಜವನ್ನು ವಿಡಂಬಿಸ್ತಕ್ಕಂತಹ ನೆಲೆಯಲ್ಲಿ ಈ ಭಾಗವನ್ನು ನಾವು ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸ್ಬೋದು. ಇನ್ನು ಮುಂದಿನ ಭಾಗದಲ್ಲಿ ಇನ್ನೆಷ್ಟು ದಿನ ಈ ಪಾತ್ರ, ಅರೆರೆ ಅಂಕ ಪರದೆ ಸರಿದರೂ ಪಾತ್ರಗಳ ಅದಲು ಬದಲು ನಿರಂತರ, ನೀವಲ್ಲದಿದ್ದರೆ ನಾನು, ನಾನಲ್ಲದಿದ್ದರೆ ಅವನು ಇವನು, ಸದಾ ಆಟ ಚಲ್ತಾ ಹೈ, ಯಾರಿಗೆ ಗೊತ್ತು ನೀವು ನಾಳೆ ನಾಡಿದ್ದು ಬದಲಾಗಬಹುದು. ಅಂದರೆ ಈ ಭಾಗದಲ್ಲಿ ಬದಲಾವಣೆಗಾಗಿ ಆತುರಿತ ಇರತಕ್ಕಂತಹ ಕವಿಯ ಮನಸ್ಸಿನ ಚಿತ್ರಣ ಕಂಡುಬರುತ್ತೆ. ಅಂದರೆ ಇಲ್ಲಿ ನಾವು ಅಂದರೆ ಮನುಷ್ಯರು, ಅಂದರೆ ಈ ಮನುಷ್ಯರು ಮಾಡ್ತಕ್ಕಂಥ ತಪ್ಪುಗಳು ನಮ್ಮ ಮನಸ್ಸಿಗೆ ಅರ್ಥವಾದರೂ ಕೂಡ ಅದನ್ನು ಅರ್ಥೈಸಿಕೊಳ್ಳದೆ ನಾಟಕದ ಪಾತ್ರಧಾರಿಗಳಂತೆ ನಟಿಸುತ್ತಾ ಮುಂದೆ ಸಾಗ್ತಾ ಇದ್ದೀವಿ. ಹೀಗೆ ಆಟ ಅಂತಕ್ಕಂಥದ್ದು ಮುಂದುವರಿತಾನೇ ಇದೆ. ಇದು ಎಂದೂ ಕೂಡ ಎಂದು ಬದಲಾಗುತ್ತೆ ಯಾರಿಗೆ ಗೊತ್ತು? ನೀವು ನಾಳೆನೋ ನಾಡಿದ್ದೋ ಬದಲಾಗಬಹುದು ಅಂತಕ್ಕಂಥ ಆಶಯವನ್ನು ಇಲ್ಲಿ ಕವಿ ಇಟ್ಕೊಂಡಿದ್ದಾರೆ. ಆದರೆ ಈ ನಾಟಕೀಯ ಬದುಕು ಕೊನೆಗೊಂಡು ವಾಸ್ತವಿಕ ಪರಿಸ್ಥಿತಿಯನ್ನು ಅರಿತು ಮನುಷ್ಯ ಮನುಷ್ಯನಾಗಿ ಇತರರಿಗೆ ಸ್ಪಂದಿಸ್ತಕ್ಕಂತಹ ಒಂದು ಮಾನವೀಯ ಗುಣವನ್ನು ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ಆಶಯವನ್ನು ಇಲ್ಲಿ ಕವಿ ಅಂತಕ್ಕಂಥವರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವು ಹೊರಮುಖದಲ್ಲಿ ವೇಷಗಳನ್ನು ಹಾಕ್ಕೊಂಡು ನಾಟಕವನ್ನು ಮಾಡಿಕೊಂಡು ಈ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಹಾಗಾಗಿ ಹೀಗೆ ಮುಂದುವರಿತಾ ಇದ್ದರೆ ಸಮಾಜ ಅಂತಕ್ಕಂಥದ್ದು ಇನ್ನಷ್ಟು ದುರ್ಬಲ ಆಗುತ್ತೆ. ಹಾಗಾಗಿ ಈ ಸಮಾಜವನ್ನು ಬದಲಾಯಿಸುವ, ಸರಿದಾರಿಗೆ ತರತಕ್ಕಂತಹ ಒಂದು ಗುಣವನ್ನು ಬೆಳೆಸ್ಕೋಬೇಕು, ಪ್ರಶ್ನೆ ಮಾಡ್ತಕ್ಕಂಥ ಒಂದು ಗುಣವನ್ನು ಬೆಳೆಸ್ಕೋಬೇಕು.
ಹಾಗಾಗಿ ಈ ನಾಟಕೀಯತೆಯಿಂದ ಹೊರಗಡೆ ಬರಬೇಕು. ಹಾಗಾಗಿಯೇ ಈ ಬದಲಾವಣೆಗಾಗಿ, ಸಮಾಜದ ಬದಲಾವಣೆಗಾಗಿ ಹಾತೊರಿತಕ್ಕಂಥ ಒಂದು ಕವಿಯ ಮನಸ್ಸಿನ ಚಿತ್ರಣ ಇಲ್ಲಿ ನಮಗೆ ಕಾಣ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ಕೊನೆಯ ಭಾಗದಲ್ಲಿ ನಾನೂ ಅಷ್ಟೇ ಬೀದಿ ಹೆಣಗಳಿಗೆ, ಗಂಡು ನಾಯಿಗಳಿಗೆ ತುತ್ತಾದ ಅಕ್ಕ ತಂಗಿಯರೆಡೆಗೆ ಕೈಚಾಚು ದಿಕ್ಕು ಕಾಣದ ಕೈಗಳತ್ತ ತಿರುಗಿ ನೋಡದೆಯೂ ನಡೆಯಬಹುದು. ನಾನು ಮನುಷ್ಯ ಅನ್ನುವುದನ್ನು ಮರೆತು ನಿಮ್ಮ ಜೊತೆಯಿದ್ದವನಲ್ಲವೇ? ಗರಿ ಹಚ್ಚಿ ಕೆಂಬೂತವಾಗು ಸಣ್ಣ ಯತ್ನಕ್ಕೆ ನೀವೇ ಸಾತ್. ಚರಿತ್ರೆಗೆ ನಮ್ಮ ಹೆಸರು ಬೇಡ, ನಮ್ಮೊಳಗಿನ ಸೈತಾನ್ ಸದಾ ಚಿರಾಯು. ಮನುಷ್ಯನಾಗುವ ಯತ್ನ ಜಾರೀ ಇದೆ. ಆಶ್ಚರ್ಯಕರ ಚಿಹ್ನೆಯೊಂದಿಗೆ ಪದ್ಯ ಕೊನೆಯಾಗುತ್ತೆ. ಈ ಭಾಗದಲ್ಲಿ ಏನು ಹೇಳ್ತಾರೆ ಕವಿ? ಸಾಮಾಜಿಕ ಶೋಷಣೆಗೆ ಸಿಲುಕಿರ್ತಕ್ಕಂಥ ಅದೆಷ್ಟೋ ಹೆಣ್ಣು ಮಕ್ಕಳು ಇತರರ ಸಹಾಯವನ್ನು ಬಯಸಿದರೂ ಕೂಡ ಅದನ್ನು ಅರ್ಥೈಸಿಕೊಳ್ಳದೇ ಇರತಕ್ಕಂಥ ಸಮಾಜ ಅದನ್ನು ಕಂಡು ಕಾಣದವರಂತೆ, ಜಾಣ ಕುರುಡರಂತೆ ನಟಿಸುತ್ತಾ ಮುಂದೆ ಸಾಕ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಾವು ಮನುಷ್ಯರು ಎಂಬುದನ್ನು ಸಹ ಮರೆತು ಇವತ್ತು ನಾವು ಅದನ್ನು ವರ್ತಿಸ್ತಾ ಇದ್ದೀವಿ. ಆದರೆ ಇದು ಕೊನೆಗೊಳ್ಳಬೇಕು. ಸಾಮಾಜಿಕ ಅಸಮಾನತೆ, ಲಿಂಗ ತಾರತಮ್ಯತೆ, ಸ್ತ್ರೀ ಪುರುಷ ಎಂಬ ಭೇದ ಭಾವ ಕೊನೆಯಾಗಬೇಕು. ಹೆಣ್ಣಿನ ಮೇಲೆ ನಡೀತಕ್ಕಂತಹ ದೌರ್ಜನ್ಯಗಳು ನಿಲ್ಲಬೇಕು. ಹೆಣ್ಣು ಭ್ರೂಣ ಹತ್ಯೆ ಶಾಶ್ವತವಾಗಿ ಅದಕ್ಕೆ ನಾವು ತಡೆಯನ್ನು ತರಬೇಕು. ಇಂತಹ ಆಶಯದೊಂದಿಗೆ ಕವಿಮನ ಓದುಗನನ್ನು ಅಥವಾ ಓದುಗರನ್ನು ಕವಿತೆಯ ಮೂಲಕ ಎಚ್ಚರಿಸುತ್ತಾ ಸಮಾಜವನ್ನು ಸರಿದಾರಿಗೆ ಕೊಂಡೊಯ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಈ ಕವಿತೆ ಮಾಡ್ತಾ ಇದೆ. ಈ ಪ್ರಯತ್ನದಲ್ಲಿ ಎಲ್ಲರೂ ಕೂಡ ನಾವು ಭಾಗಿಯಾಗೋಣ ಎಂತಕ್ಕಂತಹ ನಿರ್ಧಾರಕ್ಕೆ ಬರುತ್ತೆ ಕವಿತೆ. ಸಾಮಾಜಿಕ ಸಮಸ್ಯೆಗಳನ್ನು ಅರ್ಥೈಸುತ್ತಾ ಅವುಗಳ ವಿಪತ್ತನ್ನು, ಅವುಗಳಿಂದ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಎಚ್ಚರಿಸುತ್ತಾ ಅವುಗಳನ್ನು ಹೋಗಲಾಡಿಸಲು ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕಾಗಿದೆ ಅಥವಾ ಪಣ ತೊಡಬೇಕಾಗಿದೆ ಅಂತೇಳಿ ಏನು ಮಾಡ್ತಾರೆ ಈ ಭಾಗದಲ್ಲಿ ಹೇಳ್ತಾರೆ. ಹಾಗಾಗಿ ಒಟ್ಟಾರೆಯಾಗಿ ನಿಮ್ಮಂತೆ ನಾನೂ ಕೂಡ ಅಂತಕ್ಕಂತಹ ಕವಿತೆ ಅಂತಕ್ಕಂಥದ್ದು ಆತ್ಮನಿವೇದನೆಯನ್ನು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ರಚನೆಯಾಗಿರ್ತಕ್ಕಂತಹದ್ದು. ಸರಳ ಸುಂದರ ಭಾಷೆಯೊಂದಿಗೆ ಆಧುನಿಕ ಕನ್ನಡ ಕಾವ್ಯದ ಧಾಟಿಯಲ್ಲಿಯೇ ಇದು ರೂಪುಗೊಂಡಿರ್ತಕ್ಕಂಥದ್ದು. ಬಿಡಿಯಂಗಿಯ ಒಳಗಿನ ಕಪ್ಪು ಮನುಷ್ಯ ನಾನು ಅಂತಕ್ಕಂಥ ಸಾಲುಗಳನ್ನು ಗಮನಿಸಿದಾಗ ಆ ಸಾಮಾಜಿಕ ಆ ವಿಡಂಬನೆ ಹೇಗೆ ವ್ಯಕ್ತವಾಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸ್ಬೋದು. ಅಷ್ಟೇ ಅಲ್ಲ, ಮಾನವೀಯತೆಯ ಮೌಲ್ಯಗಳು ಮನುಷ್ಯನ ಸಾರ್ಥಕ ಜೀವನದಲ್ಲಿ ಅಳವಡಿಕೆ ಆಗಬೇಕು ಎಂಬುದರೊಂದಿಗೆ ಕವಿತೆ ಮನುಷ್ಯನ ಇಬ್ಬಗೆಯ ಉಸಿನಾಟಕದ ವ್ಯಕ್ತಿತ್ವದ ಇನ್ನೊಂದು ಮುಖವನ್ನು ಕೂಡ ಏನು ಮಾಡುತ್ತೆ ಈ ಕವಿತೆ ಪರಿಚಯವನ್ನು ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹಾಗಾಗಿಯೇ ನಾನು ಮೊದಲಿಗೆ ಹೇಳಿದ ಹಾಗೆ ಮನುಷ್ಯನ ಆತ್ಮಾವಲೋಕನ, ಸಾಮಾಜಿಕ ವಿಡಂಬನೆ, ಮಾನವೀಯ ಮೌಲ್ಯ, ಮನುಷ್ಯನ ಎರಡು ಮುಖ ನಾಟಕೀಯ ವ್ಯಕ್ತಿತ್ವ, ಈ ಅಂಶಗಳ ಹಿನ್ನೆಲೆಯಲ್ಲಿ ನಾವು ಕವಿತೆಯನ್ನು ಪ್ರವೇಶ ಮಾಡಿದಾಗ ನಮಗೆ ಈ ರೀತಿಯ ಅನೇಕ ಅಂಶಗಳ ಸುಳಿವು ಅಂತಕ್ಕಂಥದ್ದು ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ನಿಮ್ಮಂತೆ ನಾನೂ ಕೂಡ ಅಂತಕ್ಕಂಥ ಪದ್ಯವನ್ನು ನಾವು ಅದರ ವಿಶ್ಲೇಷಣೆಯನ್ನು ಮಾಡಬಹುದು ಅಂತೇಳಿ ಅನಿಸುತ್ತೆ. ನಿಮಗೆ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೀನಿ. ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಈ ಕವಿತೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಟಿಪ್ಪಣಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಅದನ್ನು ಬೇಕಾದ್ರೆ ಇನ್ನೊಮ್ಮೆ ನೀವು ಓದ್ಕೊಂಡು ಅಥವಾ ಒಂದು ಕಡೆ ಬರೆದಿಟ್ಕೊಂಡು ನೀವು ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೋಬೋದು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕವಿತೆಯನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.